ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ಪತ್ರಕರ್ತರಿಗೂ ಮಾಧ್ಯಮದವರಿಗೂ ಮತ್ತು ಮಿಕ್ಕ ಎಲ್ಲ ಅಭಿಮಾನಿ ಅನ್ನದಾತರಿಗೆ ನಿಮ್ಮ ಉಮೇಶನ ಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿರ್ದೇಶಕರಾಗಲಿ ನಿರ್ಮಾಪಕರಾಗಲಿ ಒಳ್ಳೊಳ್ಳೆಯವರನ್ನ ಕರೆಸಿದ್ದಾರೆ. ನ್ಯಾಯಾಧೀಶರ ಅಂದರೆ ಅವರು ಏನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ದಾರೆ, ಮತ್ತು ಸಮಾಜದ ಕ ಮಹೇಂದ್ರ ಅವರು ಮಹೇಂದ್ರ ಅವರು ಈ ಮಹೇಂದ್ರ ಅವ್ರು ಬಂದಾಗ ನಾನೆಲ್ಲೋ ವಿಷ್ಣುವರ್ಧನ್ ಬಂದು ಅವ್ರ ಸೈಡ್ ಮೂಗೆಲ್ಲ ನೋಡಿ ವಿಷ್ಣುವರ್ಧನ್ ಬಂದ್ಬಿಟ್ರು ಅಂತ ತಿಳ್ಕೊಬಿಟ್ಟೆ. ನಾನು ಅವ್ರು ನೋಡ್ಬಿಟ್ಟು ಅಂತ ಬಿಟ್ಬಿಟ್ಟೆ. ನಾನು ಇವ್ರು ವಿಷ್ಣುವರ್ಧನ್ ಅವ್ರು ಇದಕ್ಕೆ ಮೇಲೆ ಬಂದ್ಬಿಟ್ರಲ್ಲಪ್ಪ ಅಂತ ಅಂದ್ಕೊಂಡು ಅಷ್ಟು ನನಗೆ ವಿಷ್ಣುವರ್ಧನ್ ಅವ್ರ ನೆನಪಾಯಿತು. ಮತ್ತು ಎಲ್ಲ ಸಹ ನಮ್ಮ ಕೌರವ ವೆಂಕಟೇಶ್ವರವರು ಅವರ ಅವರು ಸುಮಾರು ಅವ್ರಿಗೂ ನಮಗೂ ಒಂದು ಐವತ್ತು ಅರವತ್ತು ವರ್ಷದ ಒಂದು ಸಿನಿಮಾ ರಂಗದಲ್ಲಿ ನೆಂಟು. ಅವರು ಬಂದಿದ್ದಾರೆ. ಅವರು ಸಾಕಷ್ಟು ಇವರೆಲ್ಲ ಇವ್ರ ಜೊತೆಲಿರೋದ್ರಿಂದ ಅವರಿಗೆ ಬಹಳ ಅನುಕೂಲ ಆಗತ್ತೆ. ಮತ್ತು ವೆಂಕಟೇಶ್ ಅವರು ಹೇಳಿದ್ರು, ಈ ಚಿತ್ರ ಆಗಸ್ಟ್ ಹದಿನೈದಕ್ಕೆ ಬಿಡುಗಡೆ ಆದರೆ ಬಹಳ ಒಳ್ಳೆಯದು ಅಂತಂದರು. ನನಗೂ ಅಷ್ಟೇ ಒಳ್ಳೆಯದು. ಯಾಕಂತಂದರೆ ಆಗಸ್ಟ್ ಹನ್ನೆರಡಕ್ಕೆ ನಾನು ನಾಯಕನಾಗಿ ಚಿತ್ರಕ್ಕೆ ಬಂದ ಮಕ್ಕಳ ರಾಜ್ಯ ಹತ್ರ ಮಕ್ಕಳ ರಾಜ್ಯ ಚಿತ್ರ ಅಲ್ಲಿ ಅರವತ್ತೈದು ವರ್ಷ ಆಗುತ್ತೆ. ನನಗೂ ಸ್ವಾರ್ಥ ಆಯ್ತು, ಅವತ್ತು ಬಂದರೆ ನಮಗೂ ಒಂದು ನೆನಪಾಗತ್ತಪ್ಪ ಅಂತ. ಅಲ್ಲ, ರಂಗಭೂಮಿಲಿ ಸೇರಿದ್ರೆ ಎಪ್ಪತ್ತೈದು ವರ್ಷ ಆಯ್ತು ನಾನು ಬಣ್ಣ ಹಚ್ಚಕ್ಕೆ ಶುರು ಮಾಡಿ. ಆದರೂ ನಮಗೆ ಒಂದು ಚೈತನ್ಯ ಇದೆ. ಇನ್ನು ಯಾ ಇನ್ನು ಒಂದು ಮೂರು ತಲೆಮಾರು ಜೊತೆ ಪಾತ್ರ ಮಾಡಿದ್ದೀನಿ, ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಇನ್ನೂ ನನಗೆ ಆ ಒಂದು ನನ್ನ ದೇಹಕ್ಕೆ ವಯಸ್ಸಾಗಿದೆ ವಿನಃ ನನ್ನ ಮನಸ್ಸಿಗೆ ಇನ್ನೂ ವಯಸ್ಸಾಗಿಲ್ಲ. ನಾನಿನ್ನೂ ಚಿರ ಯುವಕ. ಅದಕ್ಕೆ ಕಾರಣ ನಮ್ಮ ಕನ್ನಡ ಚಿತ್ರರಂಗದವರು ನನ್ನ ಹಾಗೆ ಅನ್ನ ಹಾಕಿ ಬಹಳ ಚೆನ್ನಾಗಿ ಪೋಷಣೆ ಮಾಡಿ ಬೆಳೆಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಅಭಿಮಾನಿ ಅನ್ನದಾತರ ಪ್ರೇಕ್ಷಕರೆಲ್ಲ ನಮ್ಮನ್ನು ಇವತ್ತು ಸಹಿತ ಚೆನ್ನಾಗಿ ಬೆಳೆಸಿದ್ದಾರೆ. ಆ ಒಂದು ಎಲ್ಲ ಅವರೆಲ್ಲ ಒಂದು ಇವತ್ತು ಒಬ್ಬ ಉಮೇಶ್ನಾಗ್ಬೇಕಾದ ಕಾರಣ ಒಬ್ಬನ ನಾನೊಬ್ಬನಲ್ಲ, ಎಲ್ಲರ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಆರೈಕೆಯಿಂದ ನಾನು ಇಷ್ಟು ಮಟ್ಟಿಗೆ ಇವತ್ತು ನಿಮ್ಮ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ. ಮತ್ತೆ ಇನ್ನು ವಿಷಯಕ್ಕೆ ಬಂದ್ರೆ ಅಂತಂದರೆ, ಯಾಕಂದರೆ ಈ ಚಿತ್ರದ ಬಗ್ಗೆ ಬಹಳ ಸಾಕಷ್ಟು ಜನ ಬಹಳ ಚೆನ್ನಾಗಿ ಬ ಹೇಳ್ಬಿಟ್ಟಿದ್ದಾರೆ. ನಮ್ಮ ಭಾರತದ ಭಾರತದಲ್ಲಿ ಸ್ವತಂತ್ರ ತಗೊಂಡಾಗಲಿಂದ ಏನು, ಯಾಕೆಂದರೆ ನಾನು ಸ್ವತಂತ್ರ ಬರೋಕ್ಕೆ ಒಂದು ಎರಡು ವರ್ಷಕ್ಕೆ ಮೊದಲೇ ಹುಟ್ಟುಬಿಟ್ಟೆ ನಾನು. ನಾನು.
ನಾವು ಅವ್ರು ಕೇಳ್ತಿದ್ದೀವಿ, ನೋಡ್ತಿದ್ದೀವಿ. ಆದರೆ ನಮ್ಮ ಬೀಚಿಯವರು ಒಂದು ಮಾತು ಹೇಳಿದ್ರು, ನಮ್ಮ ಜನಗಳನ್ನ ಅಂದರೆ ಈ ಮಾತು ಯಾವಾಗ ಹೇಳಿದ್ರೆ ಈಗ ಒಂದು ಅರವತ್ತು ವರ್ಷದ ಹಿಂದೆನೇ ಹೇಳಿದರು. ಬೀಚಿಯವರು ಏನು ಹೇಳಿದ್ರಂದ್ರೆ, ನಮ್ಮ ಜನಗಳನ್ನ ತಿದ್ದ ಕೆಲಸ ನಮ್ಮ ಹಿರಿಯರು ಬಹಳ ಬೇಗ ಮಾಡಬೇಕಾಗಿತ್ತು ಅಂತ. ಬಹಳ ಬೇಗ ಅಂದರೆ ನಮ್ಮ ತಾತನ ಕಾಲಕ್ಕೋ ನಮ್ಮ ಮುತ್ತಾತನ ಕಾಲಕ್ಕೋ ಅಂತ. ಅಂದರೆ ಆಗಲಿಂದಲೂ ನಮ್ಮ ಹಿರಿಯರು ನಮ್ಮ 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 ಅವ್ರ ಮಕ್ಕಳನ್ನ ಅವ್ರ ಮಕ್ಕಳನ್ನ ಅವ್ರ ಮಕ್ಕಳನ್ನ ತಿದ್ದ ಕೆಲಸ ಮಾಡಿದ್ರು. ಅವರು ಇವ್ರು ಹೇಳಿದಾಗೆ ಮನುಷ್ಯರು ಸರಿ ಹೋದರೆ ನಮ್ಮ ದೇಶ ಸರಿ ಹೋಗಿರುತ್ತೆ ಅಂತ. ಹಾಗೆ ಅದು ನಮ್ಮ ನಮ್ಮ ಎಲ್ರಿಗೂ ಪ್ರತಿಯೊಬ್ಬರಿಗೂ ನಮ್ಮ ಭಾರತ, ನಮ್ಮ ದೇಶ, ನಮ್ಮ ಮಣ್ಣು, ನಮ್ಮ ನೆಲ ಎಲ್ಲ ನಮ್ಮವರು, ಎಲ್ಲರೂ ನಮ್ಮವರನ್ನ ಭಾವನೆ ಬರಬೇಕು. ಅದೆಲ್ಲ ಬಹಳ ಚೆನ್ನಾಗಿ ಬಹಳ ಒಂದು ಹೇಳಿದ್ದಾರೆ. ಅದರಲ್ಲೂ ನಮ್ಮ ನಿರ್ದೇಶಕರು ಇದರಲ್ಲಿ ಮಾತಾಡ್ಬೇಕಾದ್ರೆ ಏನು ರಂಗೆ ಅಂಬರೀಷ್ ಜ್ಞಾಪಕ ಬಂದ್ಬಿಟ್ರು, ರೆಬಲ್ ಸ್ಟಾರ್ ಮಾತಾಡ್ದಂಗೆ ಸ ದೇಶದ ಬಗ್ಗೆ ಏನೆಲ್ಲ ಮಾತಾಡಿದ್ರು, ಭಾಳ ಚೆನ್ನಾಗಿ ಮಾತಾಡಿದ್ದಾರೆ, ಭಾಳ ಚೆನ್ನಾಗಿ ಮಾತಾಡಿದರು. ಮತ್ತು ಈ ನಮ್ಮ ಲೋಕೇಶ್ ಅವರು, ಅವರು ಸಹ ಪ್ರೊಫೆಸರ್ ಅಂತೆ. ನೋಡಿ ಎಂಥ ಕಾಂಬಿನೇಷನ್ ಇದೆ ನೋಡಿ. ಅವರು ಪತ್ರಕರ್ತರು, ನಿರ್ದೇಶಕರು. ಆ ಪತ್ರಕರ್ತರು ಅಂದಮೇಲೆ ತಿಳ್ಕೊಳ್ಳಿ, ಪತ್ರಕರ್ತರಿಗೆ ಸಿನಿಮಾ ಆಗಲಿ, ಸಾಮಾಜಿಕ ನ್ಯಾಯ ಆಗಲಿ, ಮತ್ತು ರಾಜಕೀಯ ಆಗಲಿ, ಪ್ರತಿಯೊಂದು ವಿಡಂಬನೆ ಮಾಡುವ ಒಂದು ಶಕ್ತಿ ಅವರಿಗಿದೆ. ಎಲ್ಲ ಶಕ್ತಿ ಇದ್ಮೇಲೆ ಚಿತ್ರರಂಗ ಹೇಗೆ ಮಾಡಬೇಕು, ಚಿತ್ರ ಹೇಗಿರಬೇಕು ಅನ್ನೋ ವಿಡಂಬನೆ ಮಾಡೋ ಶಕ್ತಿನೂ ಅವರಿಗಿದೆ. ಅಂದಮೇಲೆ ಅವರಿಗೆಲ್ಲ ಚಿತ್ರ ಹೇಗೆ ಮಾಡಿದ್ರೆ ಸರಿ ಅಂತ ಅವ್ರಿಗೆ ಚೆನ್ನಾಗಿದೆ. ಮತ್ತು ಇನ್ನು ನಮ್ಮ ನಾಯಕ ನಟರು, ಅವರು ಪ್ರೊಫೆಸರ್ ಅಂತೆ. ಅವರು ಅನೇಕ ವಿದ್ಯಾರ್ಥಿಗಳಿಗೆ ಪಾಠವನ್ನು ಮಾಡಿ ಅವರಿಗೆ ಒಂದು ಒಂದು ಒಳ್ಳೆ ದಾರಿನ ತೋರಿಸ್ಕೊಟ್ಟಿದ್ದಾರೆ. ಅಂದರೆ ಇವರಿಬ್ಬರು ಸಹಿತ ಒಬ್ಬರು ಮೇಷ್ಟ್ರು, ಒಬ್ಬರು ಪತ್ರಕರ್ತರು ಸೇರಿದ ಮೇಲೆ ಓ my India ಚೆನ್ನಾಗಿ ಆಗೇ ಆಗತ್ತೆ, ಖಂಡಿತ ಆಗತ್ತೆ. ಮತ್ತು ನಮ್ಮ ಆ ಒಂದು ಹಾಡಿನಲ್ಲಿ ನಮ್ಮ ಲೋಕೇಶ್ ಅವ್ರು ನೋಡಿದಾಗ ಏನು ಇವ್ರು ಹಾ ಹೊಸಬರು ಅಂತ ನನಗೆ ಅನಿಸ್ಲೇ ಇಲ್ಲ. ಇದು ಎಷ್ಟೋ ಒಂದು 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 ಅರವತ್ತೆಪ್ಪತ್ತು ಚಿತ್ರಗಳಲ್ಲಿ ಮಾಡಿದ ಅನುಭವ ಇರುವ ಒಂದು ನಟನೆ ಪಾತ್ರ ಮಾಡ್ತಿದ್ದಾರೆ, ಹಾಡ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾರೆ. ಯಾಕೆಂದರೆ ಮುಖದ ಭಾವನ ಎಕ್ಸ್ಪ್ರೆಷನ್ ಇದೆಯಲ್ಲ, ಯಾಕೆಂದರೆ ಯಾವತ್ತೂ ಸಹ ನಾವು ಮೊದಲು ಯಾವುದೇ ಕಲಾವಿದ ಬರಲಿ, ಹೊಸಬರಲ್ಲಿ ಹಳೆ ಬರಲಿ, ಅವರ ಮುಖದ ಭಾವನೆ, ಭಾವನೆ ಅಂದರೆ ಎಕ್ಸ್ಪ್ರೆಷನ್ ಅದು ನೋಡ್ತೇವೆ. ಇವರು ಆ ಒಂದು ಎಕ್ಸ್ಪ್ರೆಷನ್ ನಿಮ್ಮ ಹಾಡಿಗೆ ಕೊಡ್ತಾ ಇದ್ರೆ ಮತ್ತು ಆ ಒಂದು ಡ್ಯಾನ್ಸ್ ಮಾಡೋದಾಗ್ಲಿ ನೋಡ್ತಾ ಇದ್ರೆ ಇವರು ಬಹಳ ಅನುಭವ ಒಂದು ಅನುಭವ ಪಡೆದಿರೋ ಒಂದು ಕಲಾವಿದರ ಥರ ಕಾಣ್ತಾ ಇದ್ರೆ ಖಂಡಿತ ಅವರಿಗೆಲ್ಲ ಅನುಭವ ಆಗಿದೆ. ಯಾಕೆಂತಂದ್ರೆ ಯಾವತ್ತೇ ಆಗಲಿ ಪಟ್ಟುಗಳು ಕಲ್ತ್ಕೊಳ್ದೆ ಕುಸ್ತಿ ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಅಖಾಡಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಆ ಪಟ್ಟುಗಳೆಲ್ಲ ಕಲ್ತಿದ್ದಾರೆ, ಕಲಿಸಿದ್ದಾರೆ. ಯಾಕೆಂತಂದ್ರೆ ಯಾವತ್ತೂ ಅಷ್ಟೇ ಶಾಲೆ ಕಾಲೇಜೇ ಬೇರೆ, ಈ ಈ ಚಿತ್ರರಂಗ ಇದೆಯಲ್ಲ ಇದೇ ಬೇರೆ, ಇಲ್ಲಿ ಕಲಿಕೆನೇ ಬೇರೆ. ಇಲ್ಲಿ ಇಲ್ಲಿ ನಾವು ಇವತ್ತು ನಾವು ಫೈಟ್ ಫೈಟ್ ಮಾಸ್ಟರ್ ಫೈಟ್ ಮಾಸ್ಟರ್ ಇದ್ರೆ ನಾವು ಅವ್ರಿಗೂ ನಮಸ್ಕಾರ ಮಾಡ್ತೀವಿ ಫೈಟ್ ಮಾಡ್ಬೇಕಾದ್ರೆ. ಯಾಕೆಂತಂದ್ರೆ ಅವರು ಅಲ್ಲಿ ಗುರುಗಳು. ಅಲ್ಲಿ ಡಾನ್ಸ್ ಮಾಸ್ಟರ್ ಬಂದ್ರೆ ನಾವು ಅವ್ರಿಗೆ ನಮಸ್ಕಾರ ಮಾಡ್ತೀವಿ, ಯಾಕಂದ್ರೆ ಅವ್ರು ಡಾನ್ಸ್ ಅವ್ರಿಗೆ ಗೊತ್ತಿರೋ ವಿದ್ಯೆ ಅದು ಹೇಳ್ಕೊಡ್ತಾರೆ ಅಲ್ಲಿ ಅವ್ರ ಗುರುಗಳು. ಇನ್ನು ನಮಗೆ ಸಂಭಾಷಣೆ ಹೇಳ್ಕೊಡೋ ನಿರ್ದೇಶಕರು ಅವ್ರು ಬಂದ್ರೆ ಅವ್ರಿಗೂ ನಮಸ್ಕಾರ. ಯಾಕಂದ್ರೆ ನಮ್ಮ ಸಂಭಾಷಣೆ ಹೇಳ್ಕೊಟ್ಟು ನಮ್ಮ ಪಾತ್ರ ಹೇಗಿರಬೇಕು, ಸಂಭಾಷಣೆಯಲ್ಲಿ ಏರಿಳಿತ ಹೇಗಿರಬೇಕು, ಮುಖಭಾವನೆ ಹೇಗಿರಬೇಕು, ಯಾರು ಯಾವ ಯಾವ್ಯಾವ ಸನ್ನಿವೇಶದಲ್ಲಿ ಯಾವ್ಯಾವ ಭಾವನೆಗಳು ವ್ಯಕ್ತವಾಗ ವ್ಯಕ್ತಪಡಿಸ್ಬೇಕು ಅಂತ ಚೆನ್ನಾಗಿ ಹೇಳ್ಕೊಡ್ತಾರೆ. ಅಂದ್ರೆ ಈ ಗು ಮೂರು ಜನ ಎಲ್ಲ ಗುರುಗಳೇ ಇಲ್ಲಿ, ಈ ಗುರುಗಳ ಮಧ್ಯೆ ಕಲಾವಿದರದು ಕಲಾವಿದರಿರೋದು. ಅದರಿಂದ ಎಲ್ಲ ಒಂದು ಆ ಸಮೂಹ ಇಲ್ಲಿ ಇದೆ, ಎಲ್ಲ ಗುರುಗಳು ಇಲ್ಲಿದ್ದಾರೆ. ಆದಮೇಲೆ ಈ ಚಿತ್ರ ಖಂಡಿತ ಯಶಸ್ವಿ ಆಗುತ್ತೆ. Oh my India, oh my India, ಎಷ್ಟು ಚೆನ್ನಾಗಿದೆ ಹೆಸರು, ಬಹಳ ಸೊಗಸಾಗಿದೆ. ಅದರಲ್ಲೂ ಆ ಸಾಂಗಲ್ಲಿ ಕೇಳಿದ ನಮ್ಮ ಮಧು ಅದೆಲ್ಲ ಸುಭಾಷ್ ಚಂದ್ರ ಬೋಸ್ ಮತ್ತು ದೇಶದ ನಾಯಕರ ತೋರಿಸಿದಾಗ ನನಗೆ ಲತಾ ಮಂಗೇಶ್ಕರ್ ಓ ಮೇ ಓ ನನ್ನ ದೇಶ ಬಾಂಧವರೇ ತರನಾನ ತರನಾನ ತರನಾನ, ಈ ಹಾಡು ಅರವತ್ತಾರನೇ ಇಸ್ವಿಲಿ ಲತಾ ಮಂಗೇಶ್ಕರ್ ಅವರು ಹಾಡಿದಾಗ ಆಗ ನಮ್ಮ ನೆಹರೂರು, ಪಂಡಿತ್ ನೆಹರೂರು ಅವರಿಗೆ ಕೊನೆಗೆ ಕೊನೆ ಅಂದ್ರೆ ಕೊನೆಯ ಗಳಿಗೆ ಅವರಿಗೆ ಈ ಹಾಡು ಕೇಳಬೇಕು ಅನಿಸ್ತು. ಲತಾ ಮಂಗೇಶ್ಕರ್ ಅವ್ರನ್ನ ಕರೆಸಿ ಈ ಹಾಡಿದರೆ, ಓ ಮೇರೆ ವತನ್ ಕೆ ಲೋಗೋ ತರನಾನ ತರನಾನ ತರನಾ ತರನಾನ ತರನ. ಇದು ನನಗೆ ಇವ ಇವರ ಒಂದು ಇದರಲ್ಲಿ ನೋಡಿದಾಗ ನನಗೆ ಹಾಗೆ ಹೋಗ್ಬಿಟ್ಟೆ ನಾನು. ಅರವತ್ತಾರನೇ ಇಸ್ವಿಗೆ ನಾನು ಹೋಗ್ಬಿಟ್ಟೆ. ಒಂದು ಒಳ್ಳೆ ಪ್ರಯತ್ನ ನಡೆದಿದೆ, ಜೊತೆಗೆ ಎಲ್ಲ ಒಳ್ಳೊಳ್ಳೆ ಸ್ನೇಹಿತರಿದ್ದಾರೆ, ಅವರಿಗೆ ಬೆಂಬಲ ಇದೆ. ಖಂಡಿತ ಇವರ ಚಿತ್ರ ಯಶಸ್ವಿ ಆಗತ್ತೆ. ಚಿತ್ರ ನಾನು ಇವ್ರಿಗೆ ಹೇಳೋದೆ, ಯಾಕೆಂದ್ರೆ ಯುವ ನಾಯಕರಿಗೆ ಅವ್ರು ಹೇಳೋದು, ನೀವೇನೇ ಚಿತ್ರ ಮಾಡಿ ಯಶಸ್ವಿ ಆಗ್ತೀರಿ ಆಗ್ತೀರಿ, ಆದರೆ ಹಿಂದ್ ಎಷ್ಟೇ ಮುಂದೋದ್ರು ಒಂದ್ಸರಿ ಆಗಾಗ್ಗೆ ದಿವ್ಸಕ್ಕೊಂದ್ಸರಿ ಹಿಂತಿರುಗಿ ನೋಡ್ತಾ ಇರಿ, ನಾವು ಹೇಗೆ ಬಂದ್ವಿ, ಹೇಗಾಗಿದ್ವಿ ಅಂತ. ಯಾಕೆಂದ್ರೆ ಅದು ಹಿರಿಯನಾಗೆ ನಾನು ಹೇಳ್ತಿದ್ದೀನಿ, ಯಾಕೆಂದರೆ ನಾವು ಹೇಳ್ಬಾರ್ದು ಮಾತನ್ನ, ಆದರೆ ನಾವು ಹೇಳಬೇಕು ಅಂತಂದರೆ ಇನ್ನು ಒಳ್ಳೆ ನಿಮ್ಮ ಭವಿಷ್ಯ ಇದೆ, ಅದು ಖಂಡಿತ ಒಳ್ಳೆ ಭವಿಷ್ಯ ಇದೆ. ಆದರೆ ನಿಮ್ಮ ನಿಮ್ಮನ್ನು ಯಾರು ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿಸಿದ್ರು ಮತ್ತು ಹೇಗೆ ಬಂದ್ವಿ ನಾವು, ಹೇಗೆ ಕಲ್ತ್ವಿ ನಾವು, ಅದನ್ನು ಅದನ್ನು ಮರೀದೇ ಇದ್ದರೆ ಅದು ಇನ್ನೂ ಒಂದು ಒಳ್ಳೆಯದು ಅಂತ ನನಗೆ ಹೇಳಿಸೋದು. ಅಪಾರ್ಥ ಮಾಡ್ಕೋಬೇಡಿ ದಯವಿಟ್ಟು. ಭಗವಂತ ಈ ಒಂದು ಒಳ್ಳೆ ಚಿತ್ರ ನಮ್ಮ ದೇಶಕ್ಕೆ, ನಮ್ಮ ಜನಗಳಿಗೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಭಗವಂತ ಅವರ ಪ್ರಯತ್ನಕ್ಕೆ ಯಶಸ್ಸು ಕೊಡಲಿ. ಅದರಲ್ಲೂ ಚಾಮುಂಡೇಶ್ವರಿ ತಾಯಿ, ಈ ಸ್ಟುಡಿಯೋ ಒಂದು ಇತಿಹಾಸ ಒಂದು ಅರ ಒಂದು ಅರವತ್ತೆಪ್ಪತ್ತು ವರ್ಷ ಅರವತ್ತು ವರ್ಷದ ಮೇಲಿದೆ. ಇದು ನಿಜವಾಗ್ಲೂ ಬ ಈ ಸ್ಟುಡಿಯೋದಲ್ಲಿ ಇವರು ಒಂದು ಪ್ರಯತ್ನ ಮಾಡಿ ಮಾಡಿದ್ದಾರೆ ಅಂದಮೇಲೆ ಏನು ಮಾಡಿದ್ದಾರೆ, ಆ ಚಾಮುಂಡೇಶ್ವರಿ ಖಂಡಿತ ಅವ್ರಿಗೆ ಆಶೀರ್ವಾದ ಮಾಡಿದ್ದಾಳೆ. ಎಲ್ಲಕ್ಕಿಂತ ಮಿಚ್ಚ ಮಿಗಿಲಾಗಿ ಜನಗಳು, ಅಭಿಮಾನಿ, ಅನ್ನದಾತರು, ಕನ್ನಡಿಗರು ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ. ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗಲಿ ಕೃಷ್ಣಮೂರ್ತಿಯವರೇ, ಲೋಕೇಶ್ ಅವರೇ, ನಿಮ್ಗೆ ಖಂಡಿತ ಒಳ್ಳೇದಾಗಲಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.